ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಕಿವಿಗಳಲ್ಲಿ ಯಾವಾಗ್ಲೂ ಗುಯ್ ಅಂತ ಶಬ್ದ ಬರ್ತಿರುತ್ತೆ. ಇದರಿಂದ ತುಂಬಾ ಡಿಸ್ಟರ್ಬ್ ಆಗ್ತಿರುತ್ತೆ. ಸರಿಯಾಗಿ ನಿದ್ರೆ ಬರೋದಿಲ್ಲ, ಯಾವುದೇ ಕೆಲಸವನ್ನ ಕಾನ್ಸಂಟ್ರೇಟ್ ಮಾಡಿ ಮಾಡೋದಕ್ಕಾಗ್ತಿರೋದಿಲ್ಲ, ಒಂಥರ ಹಿಂಸೆ ಅನ್ಸ್ತಿರುತ್ತೆ. ಯಾರು ಅದನ್ನ ಅನುಭವಿಸ್ತಿರ್ತಾರೆ ಅವ್ರಿಗೆ ಮಾತ್ರ ಅದ್ರ ಕಷ್ಟ ಏನಂತ ಗೊತ್ತಿರುತ್ತೆ. ಇದಕ್ಕೆ ಆಲ್ರೆಡಿ ನಾನು ಮಸಾಜ್ ವಿಡಿಯೋಗಳನ್ನ ಶೇರ್ ಮಾಡಿದೀನಿ. ತುಂಬಾ ಜನ ಹೇಳಿರೋದೇನಂದ್ರೆ ನಿಜವಾಗ್ಲೂ ತುಂಬಾನೇ ಹೆಲ್ಪ್ ಆಯ್ತು, ಈ ಸಮಸ್ಯೆಗೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡ್ವಿ, ಆದ್ರೂ ಕ್ಲಿಯರ್ ಆಗಿರ್ಲಿಲ್ಲ, ಈ ಮಸಾಜನ್ನ ಮಾಡಿದ್ಮೇಲೆ ಈ ಸಮಸ್ಯೆ ಮಾಯ ಆಯ್ತು ಅಂತ ಹೇಳಿದ್ದೀರಾ. ಆ ವಿಡಿಯೋ ನಿಮಗೆ ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಮತ್ತೆ ಫೇಸ್ಬುಕ್ ಪೇಜಲ್ಲಿ ಕೂಡ ಸಿಗತ್ತೆ, ನೀವು ನೋಡಬಹುದು. ಇವತ್ತು ಕೂಡ ಈ ಸಮಸ್ಯೆಗೆ ಒಂದು ಸಿಂಪಲ್ ಆಗಿರುವಂತಹ ಟ್ರಿಕ್ ನ ತಿಳಿಸ್ತಾ ಇದ್ದೀನಿ. ಇದನ್ನ ಟ್ರೈ ಮಾಡಿ ನೋಡಿ. ಆರಾಮಾಗಿ ಕೂತ್ಕೊಳ್ಳಿ. ನಿಮ್ಮ ಹೆಬ್ಬೆರಳನ್ನ ನಿಮ್ಮ ಕಿವಿಯ ಒಳಗಡೆ ಹಾಕೋಬೇಕು. ಕಂಪ್ಲೀಟ್ kivi ಕ್ಲೋಸ್ ಆಗ್ಬೇಕು, ಆ ರೀತಿ ಫುಲ್ ಹಾಕ್ಬೇಕು. ನೋಡಿ, ಹೀಗೆ ಹಾಕ್ಬೇಕು. ಈ ಎರಡು ಕೈಗಳು ಈ ರೀತಿ ಇರೋದು, ಈ ರೀತಿ ಇರೋದೆಲ್ಲ ಇರಬಾರ್ದು. ಈ ರೀತಿ ನೇರವಾಗಿರ್ಬೇಕು. ಹೀಗೆ ನಿಧಾನವಾಗಿ ಉಸಿರಾಟ ಮಾಡಬೇಕು. ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡೋದು, ಹಾಗೇ ಮಾಡ್ತಾ ನಿಮ್ಮ ಉಸಿರಿನ ಮೇಲೆ ಮಾತ್ರ ನಿಮ್ಮ ಗಮನ ಇರಬೇಕು. ಉಸಿರು ಹೇಗೆ ಒಳಗಡೆ ಹೋಗ್ತಾ ಇದೆ, ಹೇಗೆ ಹೊರಗಡೆ ಬರ್ತಾ ಇದೆ ಅನ್ನೋದ್ರ ಮೇಲೆ ಗಮನ ಇರಬೇಕು. ಕಣ್ಣು ಮುಚ್ಕೊಂಡು ಮೂರು ನಿಮಿಷಗಳ ಕಾಲ ಈ ರೀತಿ ಕೂತ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ದಿನಕ್ಕೆ ಒಂದು ಸಲ ಟ್ರೈ ಮಾಡಿದ್ರೆ ಸಾಕು. ಒಂದು ವಾರಗಳ ತನಕ ಇದನ್ನ ನೀವು ಟ್ರೈ ಮಾಡ್ಬೇಕಾಗತ್ತೆ. ಇದರಿಂದ ನಿಜವಾಗ್ಲೂ ನಿಮ್ಮ ಈ ಸಮಸ್ಯೆ ಮಾಯ ಆಗತ್ತೆ. ತುಂಬಾ ಜನ ಹಾಸ್ಪಿಟಲ್ಗೆ ಹೋಗಿರ್ತೀರಾ, ಟ್ರೀಟ್ಮೆಂಟ್ ತಗೊಳ್ತಿರ್ತೀರಾ, ಏನೇನೆಲ್ಲ ಮಾಡಿರ್ತೀರಾ, ಆ ಅವರಿಗೆಲ್ಲ ಈ ಸಮಸ್ಯೆ ಹೋಗ್ತಾನೆ ಇರೋದಿಲ್ಲ, ಪದೇ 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 ಬರ್ತಾನೆ ಇರತ್ತೆ. ಇದನ್ನ ಟ್ರೈ ಮಾಡಿ, ತುಂಬಾ ಸಿಂಪಲ್ ಆಗಿದೆ ಅಲ್ವಾ? ಆದ್ರೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗತ್ತೆ. ನಂಬಿಕೆ ಇಟ್ಟು ಟ್ರೈ ಮಾಡಿ, ಖಂಡಿತ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಈ ರೀತಿಯ ಸಾಕಷ್ಟು ವಿಡಿಯೋಸ್ಗಳು ನನ್ನ ಚಾನಲಲ್ಲಿದೆ. ನಿಮ್ಗೆ ಏನಾದರೂ kivi ಸರಿಯಾಗಿ ಕೇಳಿಸ್ತಾ ಇಲ್ಲ ಅಥವಾ ಕಿವಿಲಿ ಏನಾದರೂ ಸಮಸ್ಯೆಗಳಿದೆ ಅಂದ್ರೆ ಅದಕ್ಕೆಲ್ಲ ಮಸಾಜಸ್ ವಿಡಿಯೋಗಳನ್ನ ಹಾಕಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ, ತುಂಬಾ ಜನಕ್ಕೆ ಆಲ್ರೆಡಿ ಅದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾವುದೇ ಖರ್ಚಿಲ್ಲ, ಯಾವುದೇ ಔಷಧಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಕೂತು ಜಾಗದಲ್ಲಿ ಸಿಂಪಲ್ ಎಕ್ಸಸೈಸ್ನ ಮಾಡಿ ನೀವೇ ಗುಣಪಡಿಸ್ಕೊಳ್ಬಹುದು ಅಂದ್ರೆ ಯಾಕೆ ಟ್ರೈ ಮಾಡಬಾರ್ದು? ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಎಷ್ಟೊಂದು ಜನ ಕಾಲ್ ಮಾಡಿ ಕೂಡ ಹೇಳ್ತಿದ್ದಾರೆ ಈ ಕೆಲವೊಂದು ಮಸಾಜಸ್ಗಳಿಂದ ತುಂಬಾನೇ ಹೆಲ್ಪ್ ಆಯ್ತು ಅಂತ. ಟ್ರೈ ಮಾಡಿ ಸ್ನೇಹಿತರೆ. ಯಾರಿಗಾದ್ರೂ ಈ ಸಮಸ್ಯೆ ಇದ್ರೆ ಅಂಥವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.